ಜಾಲತಾಣಗಳಲ್ಲಿ, ಕೆಲವೊಂದು ರಿಕ್ಷಾ ಪಾರ್ಕ್ಗಳಲ್ಲಿ ಜಿಲ್ಲಾಧಿಕಾರಿಯವರ ಆದೇಶ ಆಗಲಿಲ್ಲ, RTI meeting ಕೂಡ ಆಗಲಿಲ್ಲ, ಯಾವುದೇ ಒಂದು ನಿಬಂಧನೆಗಳು ಬರಲಿಲ್ಲ ಎಂಬ ಒಂದು ಊಹಾಪೋಹಗಳನ್ನು ಇವತ್ತು ನಾವು ಸ್ಪಷ್ಟನೆ ಕೊಡಲಿಕ್ಕೆ ಈ ಪತ್ರಿಕಾ ಮಾಧ್ಯಮದ ಮುಂದೆ ಬಂದಿದ್ದೇವೆ. ಇವತ್ತು ನಾವು 2019ರಿಂದ ಎಲೆಕ್ಟ್ರಿಕಲ್ ಇ ರಿಕ್ಷಾದ ವಿಚಾರದೊಂದಿಗೆ ಹಲವಾರು ಪ್ರತಿಭಟನೆ, ಹೋರಾಟ ಮುಖಾಂತರ ನಾವು ಸಮಾನ ಮನಸ್ಕ ರಿಕ್ಷಾ ಚಾಲಕರೊಟ್ಟಿಗೆ ಧರಣಿ ಸತ್ಯಾಗ್ರಹವನ್ನು ಕೂಡ ಮಾಡಿ ಜಿಲ್ಲಾಡಳಿತಕ್ಕೆ ಒಂದು ಎಚ್ಚರಿಕೆಯ ಒಂದು ಸಂದೇಶವನ್ನು ನಾವು ರವಾನಿಸಿದ್ದೇವೆ. ಆದರೂ ಕೂಡ ಯಾವುದೇ ಒಂದು ಈ ಒಂದು ವಿಚಾರಕ್ಕೆ ನಮಗೆ ಸ್ಪಷ್ಟನೆ ಸಿಗದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರನ್ನು ಕೂಡ ನಾವು ಮೀಟಾಗಿ ಅವರಿಗೂ ಕೂಡ ನಮ್ಮ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಅಲ್ಲಿಂದ ಕೂಡ ನಾವು ಇತ್ತೀಚೆಗೆ ನಮ್ಮ ಸಾರಿಗೆ ಇಲಾಖೆಗೆ ಸಾರಿಗೆ ಸಚಿವರು ಆಗಮಿಸಿದಂಥ ಸಂದರ್ಭದಲ್ಲಿ ಅಲ್ಲಿ ಕೂಡ ನಾವು ಮನವಿಯನ್ನು ಕೊಟ್ಟು ಬೆಂಗಳೂರಿನ ಸಾರಿಗೆ ಆಯುಕ್ತರಾದಂತಹ ಮಲ್ಲಿಕಾರ್ಜುನ್ ಅವರ ಬಳಿ ನಾವು ಈ ವಿಚಾರನ ಪ್ರಸ್ತಾಪಿಸಿದಾಗ ಅವರು ಸದ್ಯಕ್ಕೆ ಒಂದು ಸ್ವಲ್ಪ ದಿನ ಕಾಯಿರಿ, ನಿಮ್ಮ ಈ ಒಂದು ಸಮಸ್ಯೆಯನ್ನು ನಾವು ಆದಷ್ಟು ಬೇಗ ಪರಿಹರಿಸುವಂತ ಒಂದು ಕೆಲಸವನ್ನ ನಾವು ಮಾಡ್ತೇವೆ ಎಂದು ನಮಗೆ ಒಂದು ಆಶ್ವಾಸನೆಯನ್ನು ಕೊಟ್ಟರು. ಅಲ್ಲಿಂದ ನಾವು ಹೋರಾಟವನ್ನು ಮಾಡುತ್ತಾ ಮಾಡುತ್ತಾ ನಾವು ಅಂದಿನ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಅವರ ಬಳಿ ಒಂದು ನಿಯೋಗವನ್ನ ನಮ್ಮ ಮನವಿ ಮೂಲಕ ಪ್ರಸ್ತಾಪಿಸಿ ಅದಕ್ಕೊಂದು ಸಭೆಯನ್ನು ಕರೆದಾಗ ಅಲ್ಲಿ ಅವರು ಒಂದು ಉಡಾಫೆ ವರ್ತನೆಯನ್ನ ನಮಗೆ ತೋರಿಸಿದ್ರು. 115 ಅಲ್ಲಿ ಆಟೋ ರಿಕ್ಷಾವನ್ನ ರಿಜಿಸ್ಟರ್ ಮಾಡಲಿಕ್ಕೆ ನಿಮಗೆ ಏನು ಅಭ್ಯಂತರ ಅಂತ ಕೇಳುವಾಗ ನಾವು ಮಂಗಳೂರು ನಗರದಲ್ಲಿ ಆಟೋ ರಿಕ್ಷಾಗಳನ್ನ 115 ಮುಖಾಂತರ ನೀವು ಮುಖಾಂತರ ಒಂದು ಆದೇಶವನ್ನು ಮಾಡಿ, ಆದರೆ ಮಂಗಳೂರು ನಗರಕ್ಕೆ ಇದನ್ನು ಸೀಮಿತಗೊಳಿಸಿ ಎಂಬ ಒಂದು ಸಂದೇಶವನ್ನ ಮುಲ್ಲೈ ಮುಗಿಲನ್ಗೆ ನಾವು ಕೊಟ್ಟಿದ್ದೇವೆ. ಆದರೂ ಅವರು ಅದನ್ನ ಗಣನೆಗೆ ತೆಗೆದುಕೊಳ್ಳದಿದ್ದಾಗ ಪುನಃ ಅವರನ್ನ ಪುನರಪಿ ನಾವು ಮೀಟ್ ಆದಾಗ ನಿಮ್ಮ ಎಲ್ಲ ಸಮಸ್ಯೆಯನ್ನು ಸರಿಯಾಗಿದೆ, ನಾನು ಆದಷ್ಟು ಬೇಗ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನ ಕೊಡ್ತೇನಂತ ಹೇಳಿದ್ರು. ಅವರು ಕೂಡ ವರ್ಗಾವಣೆ ಆಗಿ ಅವರು ಹೋದ್ರು. ಅಂದಿನಿಂದ ನಾವು ಇಲ್ಲಿಯ ಈಗ ಹೊಸ ಜಿಲ್ಲಾಧಿಕಾರಿಯಾದಂತಹ ದರ್ಶನ್ HV ಇವರ ಬಳಿ ನಾವು ಒಂದು ನಿಯೋಗವನ್ನು ಕೊಂಡೋದಾಗ ಅವರು ಕೂಡ ಸಾರಿಗೆ ಇಲಾಖೆಯ ಎಲ್ಲ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಇವತ್ತು ಇತ್ತೀಚೆಗೆ ಒಂದು ಸಾರಿಗೆ ಪ್ರಾಧಿಕಾರದ ಒಂದು ಸಭೆಯನ್ನು ಕರೆದು ಆ ಒಂದು ನಡವಳಿಯಲ್ಲಿ ನಮ್ಮ ಬ್ಯಾಟ್ರಿ ಚಾಲಿತ ರಿಕ್ಷಾದ ವಿಚಾರ ಎಲ್ಲ ಅಹವಾಲುಗಳನ್ನು, ಭಾರತ್ ಕುಮಾರ್ ಅವರ ಒಂದು ಅಹವಾಲನ್ನು, ಈಗ ಮಂಗಳೂರು ನಗರದಲ್ಲಿ ಹೆಚ್ಚುತ್ತಿರುವ ಎಲೆಕ್ಟ್ರಿಕ್ ಆಟೋ ರಿಕ್ಷಾಗಳ ಕಾರ್ಯದಿಂದ ನಗರದ ರಿಕ್ಷಾ ಚಾಲಕರಿಗೆ ತೊಂದರೆಯಾಗುವಂಥ ಸಂದರ್ಭದಲ್ಲಿ ಇದನ್ನು ಈ ಒಂದು ಮನವಿ ಮುಖಾಂತರ ಒಂದು ಅಹವಾಲನ್ನು ಕೊಟ್ಟರು. ನಾನು ಕೂಡ ಮಂಗಳೂರು, ನಾನು ಕೂಡ ನನ್ನ ಮನವಿಯನ್ನ 18/2/75ರಂದು ಮಾನ್ಯ ಜಿಲ್ಲಾಧಿಕಾರಿಗಳ, ಜಿಲ್ಲಾ ಅಧ್ಯಕ್ಷರ ಪ್ರಾಧಿಕಾರದ ಅಧ್ಯಕ್ಷತೆಯಲ್ಲಿ ಮಂಗಳೂರು ಭಾಗವಹಿಸಿದ ಸಭೆಯಲ್ಲಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ದಾಖಲಾಗಿರುವ ಪ್ರಕರಣ 336ರ 2024ರಲ್ಲಿ ಮೋಟಾರ್ ವೆಹಿಕಲ್ ಮತ್ತು ಫಿಟ್ನೆಸ್ ನಂಬರ್ 24/730 25ರ ಆದೇಶದ ಕ್ರಮವಹಿಸುವ ಬಗ್ಗೆ, ಮಂಗಳೂರು ನಗರದಲ್ಲಿ ವಾಹನ ಸಂಚಲನೆ ದಟ್ಟಣೆ ನಿಯಂತ್ರಿಸುವ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾ ಆಟೋರಿಕ್ಷಾ ಚಾಲಕ ಮಾಲಕರ ಸಂಘಗಳ ಒಕ್ಕೂಟದವರು ತಮ್ಮ ಮನವಿಯಲ್ಲಿ ಕೆಳಕಂಡ ಬೇಡಿಕೆಗಳನ್ನು ಈಡೇರಿಸುವಂತೆ ಅಹವಾಲನ್ನು ಸಲ್ಲಿಸಿರುತ್ತಾರೆ.